ಕರ್ನಾಟಕದಲ್ಲಿ ಇದ್ದಂತ ಸಿಂಗಮ್ ಅಂತ ಹೇಳ್ಕೊಂಡಂತ ಅಣ್ಣಾಮಲೈದೊಂದು ವಿಡಿಯೋ ನೋಡಿದೆ. ಗುರು, ಏನಾಗಿದೆ ಗುರು ಇವ್ರಿಗೆಲ್ಲ? ಗುರು, ಏನಾಗಿದೆ ಗುರು? ಬಿಜೆಪಿ ಅವ್ರಿಗೆ ಏನಾಗಿದೆ ಗುರು? ಒಬ್ಬೊಬ್ಬನು ಒಂದೊಂದು ಡ್ರಾಮಾ ಮಾಡ್ತಾರಲ್ಲ ಗುರು. ಒಬ್ಬ ನೋಡಿದ್ರೆ ಆ, ಅದನ್ನ ಹೇಳ್ತಾರಲ್ಲ, ಕೆಲ್ಸ ಇಲ್ದ ಕ್ಯಾತು ಹಣ್ಣು ಏನ್ ಮಾಡ್ದ ಅಂತಂದ್ರೆ, ಇದರಲ್ಲಿ ವಿಧಾನಸೌಧದಲ್ಲಿ ಹೆಣ್ಣುಮಗಳನ್ನ ಕೆಟ್ಟ ಪ್ರಯೋಗ ಮಾಡಿ ಜೈಲ್ಗೋದ. ಇನ್ನೊಬ್ಬ ನೋಡಿದ್ರೆ ಮೊಟ್ಟೆ, ಒಂದು ಮೊಟ್ಟೆಯ ಕತೆ ಮುನಿ ಒಂದು. ಈಗ ತಮಿಳ್ನಾಡಲ್ಲಿ ಬಿಜೆಪಿಯವರ ನಾಟಕ ಶುರುವಾಗಿದೆ. ನಾ ನಾಟಕ ಶುರುವಾಗಿದೆ. ಹಾಯ್ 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 ಹಾಯ್. ಅವನ ಅಣ್ಣಾಮಲೈ ಇದ್ನಲ್ಲ ಇಲ್ಲಿ, ಹ್ಮ್ ಅವನಿಗೆ I P S ಹೆಂಗಾಗ್ಬಿಟ್ಟ ಗುರು ಅವನು? ನಿಜವಾಗ್ಲೂ ಡೌಟ್ ಆಗುತ್ತೆ. ಇಂಥವ್ರೆಲ್ಲ I P S ನಲ್ಲಿ ಇದ್ರ, ಇಂಥ ಚೂಯಿಂಗ್ ಗಮ್ ವ್ಯಕ್ತಿಗಳೆಲ್ಲ I P S ಆಗಿದ್ರ ಹ್ಮ್, ಅಂತ ನಮ್ಗೆ ಡೌಟ್ ಆಗುತ್ತೆ. ಹ್ಮ್. ಆ, ನೋಡ್ದಲ್ಲ ಒಂದು ಅಣ್ಣಾಮಲೈದು, ಒಬ್ಬ I P S officer, ಸಮಾಜವನ್ನ ಸುಧಾರಣೆ ಮಾಡ್ಬೇಕಾದ್ದವನು ಆ ಬಿಜೆಪಿಗೆ ಹೋಗಿ ಮಾನ ಮರ್ಯಾದೆ ಕಳ್ಕೊಂಡು ಎಲ್ಲಾ ಕಡೆ ಸೋಲ್ತಿದ್ದಾನೆ. ತಮಿಳ್ನಾಡಲ್ಲಿ ಬಿಜೆಪಿ ಬಾವುಟ ಆರಿಸಿ ಬಿಜೆಪಿಯಿಂದ ಸಿ ಎಂ ಆಗ್ಬೇಕು ಅಂತ ಹೋದನು ಸೋತು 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 ಸುಣ್ಣವಾಗಿ ಈಗ ಪ್ರೊಟೆಸ್ಟ್ ಅನ್ನೋ ಹೆಸರಲ್ಲಿ ಚಾಟಿ ಬೀಸ್ಕೊಂಡು ಡ್ರಾಮಾ ಮಾಡ್ತಾ ಇದ್ದಾನೆ. ಹ್ಮ್ ಇವನೊಬ್ಬ ಎಂತ ಡ್ರಾಮಾ ಆರ್ಟಿಸ್ಟು ಅಂತ ಗೊತ್ತಾಗುತ್ತೆ. ಹ್ಮ್ ಅಲ್ಲ ಗುರು, ಪ್ರೊಟೆಸ್ಟ್ ಮಾಡಕ್ಕೆ ಚಾಟಿ ಬೀಸ್ಕೊಬೇಕಾ? ಕಾನೂನಾತ್ಮಕವಾಗಿ ಒಬ್ಬ I P S officer ಪ್ರಶ್ನೆ ಮಾಡಿದ್ರೆ ಮುಗಿದೋಯ್ತು. ಮಾಡಲ್ಲ ಅವನು. ಹ್ಮ್ ಅದು ಬಿಟ್ಟು ಚಾಟಿ ಎತ್ಕೊಂಡು ಬೀಸ್ಕೊಂಡದಂತೆ ಅವನು. ಎಂತೆಂತ ಎಂತೆಂತ ಕಾರ್ಟೂನ್ಗಳು ಬಿಜೆಪಿಲಿದ್ದಾರೆ. ಅವ್ನು ನೋಡಿದ್ರೆ ಒಬ್ಬರು ಮೊಟ್ಟೆ ಹಾಕ್ಸ್ಕೊಂಡು ಹಾರ್ಟು ಹಾರ್ಟು ಗೀಟು ಎಲ್ಲದನ್ನೂ ತೋರಿಸ್ಕೊಂಡು ಮಾಧ್ಯಮನ ಬಳಸ್ಕೊಂಡು ಜನರನ್ನ ಗೂಬೆ ಮಾಡಕ್ ಹೋಗ್ತಾನೆ. ಇವನು ಅಣ್ಣಾಮಲೈ ಯೂನಿಫಾರ್ಮ್ ಹಾಕಿದಾಗೂ ಬೆಜ್ಜನ್ ಗುಬೆ ಮಾಡಿ ಕರ್ನಾಟಕದಲ್ಲಿ ಎಲ್ಲರಿಗೂ ಚಿಂಗಮ್ಮು ಚಿಂಗಮ್ಮು, ಏನು ಚಿಂಗಮ್ ಇಲ್ಲ ಅವನು, ಎಲ್ಲ ಡೊಂಗಿ ಡೊಂಗಿ ಅವನು. ಹ್ಮ್ ಆ, ತಮಿಳ್ನಾಡಲ್ಲಿ ಹ್ಮ್ ಪೆರಿಯಾರ್ ಇದ್ದಂತ ತಮಿಳ್ನಾಡಲ್ಲಿ ಪೆರಿಯಾರ್ ಇದ್ದಂತ ತಮಿಳ್ನಾಡಲ್ಲಿ ಬಿಜೆಪಿ ಬಾವುಟ ಆರ್ಸಕ್ ಹೋಗಿ ತಾನೇ ಮುಗ್ಗರಿಸಿ ಬಿದ್ದು ಮೇಲಕ್ಕೆದ್ದು ಇವಾಗ ಚಾಟಿ ಎತ್ಕೊಂಡು ಡ್ರಾಮಾ ಮಾಡ್ತಾ ಇರುವಂತ ಈ ಚೂಯಿಂಗ್ ಗಮ್ಗೆ ಏನ್ ಹೇಳ್ಬೇಕೋ ಗೊತ್ತಿಲ್ಲ ಗುರು. ಏನ್ಯೋ ವಿಚಾರ ಏನೇ ಇರಲಿ, ಜನಗಳನ್ನ ಗೂಬೆ ಮಾಡ್ಲಿಕ್ಕಂತೂ ಆಗೋದಿಲ್ಲ. ಓಕೆ, ನೋಡಿ, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷಗಳ ಮುಂಚೆ, ಅಂದ್ರೆ ಅವರು ಪ್ರೈಮ್ ಮಿನಿಸ್ಟರ್ ಆಗಕ್ಕೆ ಮುಂಚೆನೆ he was a finance minister. P V ನರಸಿಂಹರಾಯರ ಕಾಲದಲ್ಲಿ I think R B I governor ಸಹ ಆಗಿದ್ರು. ನಮ್ ಜೇಬಲ್ಲೆಲ್ಲ ಕಾಸಿತ್ತು, ಬ್ಯಾಂಕಲ್ಲೆಲ್ಲ ಕಾಸಿತ್ತು. ಸಾಮಾನ್ಯ ಜನಗಳು ಸಹ ಒಂದು ಆರ್ಥಿಕ ಸ್ವತಂತ್ರತವನ್ನ ಆ, ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಸಿಕ್ಕಿತ್ತು. ಬಟ್ ಇವಾಗ ಟೀ ಮಾರೋನ್ ಕೈಗೆ ಅಧಿಕಾರ ಕೊಟ್ಟು ನಾವು ಕೂಡ ಈಗ ಹೆಚ್ಚು ಕಡಿಮೆ ಟೀ ಟೀ ಮಾರೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ ಅಂತ ಹೇಳಕ್ಕೆ ಹ್ಮ್, ಬೇಜಾರಾಗ್ತಾ ಇದೆ. Can we just believe? ಅದಕ್ಕೆ ಹೇಳೋದು, ನಾವು ಯಾರ ಕೈಗೆ ಅಧಿಕಾರ ಕೊಡ್ತೀವಿ ಅದು ತುಂಬಾ ಇಂಪಾರ್ಟೆಂಟು. ಯಾಕೆಂದ್ರೆ ನಮ್ಮ ಭವಿಷ್ಯ ಅವ್ರ ಕೈ ಕೊಟ್ಟಿರ್ತೀವಿ, ಅವ್ರೇನಾದ್ರೂ ಮಾಡಿದ್ರೆ ಅಲ್ಟಿಮೇಟ್ ಆಗಿ ನಮ್ಮ ಹಣೆ ಬರ ಕೆಟ್ಟೋಗುತ್ತೆ. ಇನ್ನೂ ಸ್ನೇಹಿತರೆ, ಏನೇ ಇರಲಿ, ಒಂದಂತೂ ನಿಜ, ಬದಲಾವಣೆ ಜಗದ ನಿಯಮ, ಹಾಗೆ ಆಗುತ್ತೆ. ಹ್ಮ್. ನಾನು ಕರ್ನಾಟಕದಲ್ಲಿ ಮಹೇಶ್ ಬಾಬುದೊಂದು ಫಿಲಮ್ ಇದೆ, ಹ್ಮ್, ಆ, ತೆಲುಗುನಲ್ಲಿ ಮಹೇಶ್ ಬಾಬು ಒಂದು ಫಿಲಮ್ ಮಾಡಿದ್ದಾನೆ, I think business man ಅಂತ. ತುಂಬಾ ಚೆನ್ನಾಗಿದೆ. ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ ಈ ಒಂದು ಬಿಸ್ನೆಸ್ ಮ್ಯಾನ್ ಫಿಲಮ್ ತರನೇ ನಾನು ಒಂದು ಪ್ರಯೋಗ ಮಾಡಕ್ಕೆ ಹೊರಟಿದ್ದೀನಿ. ಓಕೆ, ಈ ರಾಜಕಾರಣಿಗಳ ಜೊತೆ, ಈ ವ್ಯವಸ್ಥೆ ಜೊತೆ ನಮಗೂ ಚೆಲ್ಲಾಟ ಆಡಬೇಕು ಅಂತ ಅನ್ನಿಸ್ತಾ ಇದೆ. ಮುಂಚೆನೂ ಚೆಲ್ಲಾಟ ಆಡಿದ್ದೀವಿ ಆ, ಜನಗಳ ಒಳಿತಿಗಾಗಿ ಈಗಲೂ ಕೂಡ ಚೆಲ್ಲಾಟ ಆಡ್ತೀವಿ. ಓಕೆ, ಮ- ಮ- ಈಗ ಚೆಲ್ಲಾಟಗಳು ಶುರುವಾಗಿದೆ. ಮುಂದಿನ ದಿನಗಳಲ್ಲಿ ಇದರ ಹೆಚ್ಚಿನ ಮಾಹಿತಿಯನ್ನು ನಿಮ್ಗೆ ಕೊಡ್ತೀವಿ ಅಂತ ಹೇಳುತ್ತಾ ಈ ಲೈವನ್ನು ಮುಗಿಸ್ತಾ ಇದ್ದೀನಿ.